Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 1.2ರ 5ನೇ ಲೆಕ್ಕದವರೆಗೆ ಬಿಡಿಸಿದ್ದೀವಿ. ಈಗ 6ನೇ ಲೆಕ್ಕದಿಂದ ಮುಂದಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. 6ನೇ ಪ್ರಶ್ನೆ, ಒಂದು ಯಂತ್ರವು ಒಂದು ದಿನದಲ್ಲಿ ಸರಾಸರಿ 2825 ಸ್ಕ್ರೂಗಳನ್ನು ಉತ್ಪಾದಿಸುತ್ತದೆ. ಹಾಗಾದರೆ ಅದು 2006ರ ಜನವರಿ ತಿಂಗಳಿನಲ್ಲಿ ಎಷ್ಟು ಸ್ಕ್ರೂಗಳನ್ನು ತಯಾರಿಸಿತು? ಇಲ್ಲಿ ಒಂದು ಯಂತ್ರ ಒಂದು ದಿನದಲ್ಲಿ 2825 ಸ್ಕ್ರೂಗಳನ್ನು ತಯಾರಿಸಿದರೆ 2006ರ ಜನವರಿ ತಿಂಗಳಲ್ಲಿ ಎಷ್ಟು ಸ್ಕ್ರೂಗಳನ್ನು ತಯಾರಿಸಿತು ಅಂತ ಹೇಳಿ ನಾವು ಕಂಡುಹಿಡಿಯಬೇಕು. ಜನವರಿ ತಿಂಗಳಿನಲ್ಲಿ ಇರುವಂತಹ ಒಟ್ಟು ದಿನಗಳ ಸಂಖ್ಯೆ 31. ಆದ್ದರಿಂದ ನಾವು ಈಗ 2825ನ್ನು 31ರಿಂದ ಗುಣಿಸೋಣ. ಯಂತ್ರವು ಒಂದು ದಿನದಲ್ಲಿ ತಯಾರಿಸುವ ಸ್ಕ್ರೂಗಳ ಸಂಖ್ಯೆ 2825. ಆದ್ದರಿಂದ ಜನವರಿ ತಿಂಗಳು ಈಕ್ವಲ್ಸ್ ಟು 31 ದಿನ. ಅಂದರೆ ಜನವರಿ ತಿಂಗಳಿನಲ್ಲಿ ಒಟ್ಟು ದಿನಗಳ ಸಂಖ್ಯೆ 31. ಈಗ ನಾವು 2825ನ್ನು 31ರಿಂದ ಗುಣಿಸೋಣ. 2825 ಇಂಟು 31, 1 ಗುಣಿಸು 5 5, 1 ಗುಣಿಸು 2 2, 8. ಇಲ್ಲಿ ಎಲ್ಲ ಸಂಖ್ಯೆಗಳು ಒಂದರಿಂದ ಗುಣಿಸಲ್ಪಟ್ಟಿವೆ. 3ನ್ನು 5ರಿಂದ ಗುಣಿಸಿದಾಗ 15, 3 ಗುಣಿಸು 2 6, 6ಕ್ಕೆ 1 ಸೇರಿಸಿದಾಗ 7, 3 ಗುಣಿಸು 8 24, 3 ಗುಣಿಸು 2 6 ಪ್ಲಸ್ 2 8, 5, 5 ಪ್ಲಸ್ 2 7, 8 ಪ್ಲಸ್ 7 15, 2 ಪ್ಲಸ್ 4 ಪ್ಲಸ್ 1 7, 8. ಒಟ್ಟು ಸ್ಕ್ರೂಗಳ ಸಂಖ್ಯೆ 87,575. ಇದು ಒಟ್ಟು ಸ್ಕ್ರೂಗಳ ಸಂಖ್ಯೆ.
ಏಳನೇ ಪ್ರಶ್ನೆ, ಒಬ್ಬಳು ವ್ಯಾಪಾರಿಯ ಬಳಿ 78,592 ರೂಪಾಯಿಗಳು ಇದ್ದವು. ಅವಳು ಪ್ರತಿಯೊಂದಕ್ಕೆ ರೂಪಾಯಿ 1,200ರಂತೆ 40 ರೇಡಿಯೋ ಸೆಟ್ಗಳಿಗೆ ಬೇಡಿಕೆಯನ್ನು ಸಲ್ಲಿಸಿದಳು. ಅವುಗಳ ಖರೀದಿಯ ನಂತರ ಅವಳ ಬಳಿಯಲ್ಲಿ ಎಷ್ಟು ಹಣ ಉಳಿಯುತ್ತದೆ? ಇಲ್ಲಿ ವ್ಯಾಪಾರಿಯ ಬಳಿ ಇರುವಂತಹ ಹಣ 78,592 ರೂಪಾಯಿಗಳು. ಅವಳು ಅದರಲ್ಲಿ 1,002ರಂತೆ 40 ರೇಡಿಯೋಗಳನ್ನು ಕೊಂಡರೆ ಅವಳ ಖರೀದಿಯ ನಂತರ ಅವಳ ಬಳಿ ಎಷ್ಟು ಹಣ ಉಳಿಯಿತು ಅಂತ ನಾವು ಕಂಡುಹಿಡಿಯಬೇಕು. ಈಗ 1,200 ಇಂಟು 40 ಅಂದರೆ ಪ್ರತಿಯೊಂದು ರೇಡಿಯೋ ಬೆಲೆಯನ್ನು ರೇಡಿಯೋದ ಸಂಖ್ಯೆಗೆ ನಾವು ಗುಣಿಸಿ ಆ ಬಂದಂತಹ ಉತ್ತರವನ್ನು ಅವಳ ಬಳಿ ಇದ್ದಂತಹ ಹಣದಿಂದ ಕಳೆಯೋಣ. ವ್ಯಾಪಾರಿಯ ಬಳಿ ಇರುವ ಹಣ 78,592, ಒಂದು ರೇಡಿಯೋ ಬೆಲೆ 1,200, ಬೇಡಿಕೆ ಇರುವ ರೇಡಿಯೋಗಳ ಸಂಖ್ಯೆ 40. ಈಗ ನಾವು ಅವಳು ಕೊಂಡಂತಹ ರೇಡಿಯೋದ ಬೆಲೆಯನ್ನು ಕಂಡುಹಿಡಿಯೋಣ. 1,200 ಇಂಟು 40. ಈಗ 0ದಿಂದ ಗುಣಿಸಿದಾಗ ಎಲ್ಲ ಸಂಖ್ಯೆಯು 0 ಆಯಿತು. 4 ಇಂಟು 0 0, 4 ಇಂಟು 0 0, 4 ಇಂಟು 2 8, 4 ಇಂಟು 1 4. ಅವಳು ಬೇಡಿಕೆ ಇಟ್ಟ ರೇಡಿಯೋದ ಹಣ 48,000 ರೂಪಾಯಿಗಳು. ಖರೀದಿಯ ನಂತರ ಉಳಿಯುವ ಹಣ. ಈಗ ಮೊದಲು ಅವಳ ಬಳಿ ಇದ್ದಂತಹ ಹಣದಿಂದ ನಾವು ರೇಡಿಯೋದ ಹಣವನ್ನು ಕಳೆಯೋಣ. 78,592 ಮೈನಸ್ 48,000.
ಅವಳ ಬಳಿ ಉಳಿದ ಹಣ 30,592 ರೂಪಾಯಿಗಳು. ಎಂಟನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು 7236ನ್ನು 56ರಿಂದ ಗುಣಿಸುವ ಬದಲಾಗಿ 65ರಿಂದ ಗುಣಿಸಿದನು. ಅವನು ಪಡೆದ ಉತ್ತರವು ಸರಿಯಾದ ಉತ್ತರಕ್ಕಿಂತ ಎಷ್ಟು ಹೆಚ್ಚಾಗಿತ್ತು? ಇಲ್ಲಿ ಒಬ್ಬ ವಿದ್ಯಾರ್ಥಿ 7236ನ್ನು 56ರಿಂದ ಗುಣಿಸುವ ಬದಲಾಗಿ 65ರಿಂದ ಗುಣಿಸಿದ್ದಾನೆ. ಅಂದರೆ ಸಂಖ್ಯೆ ಅದಲು ಬದಲಾಗಿದೆ. ಇಲ್ಲಿ 56ರಿಂದ ಗುಣಿಸಿದ ಸಂಖ್ಯೆಗಿಂತ 65ರಿಂದ ಗುಣಿಸಿದ ಸಂಖ್ಯೆ ಎಷ್ಟು ಹೆಚ್ಚಾಗಿದೆ ಅಂತ ನಾವು ಕಂಡುಹಿಡಿಯಬೇಕು. ಮೊದಲನೆಯದಾಗಿ 7236ನ್ನ 56ರಿಂದ ಮತ್ತು 7236ನ್ನ 65ರಿಂದ ಎರಡು ಬಾರಿ ಗುಣಾಕಾರ ಮಾಡೋಣ. 7236 ಗುಣಿಸು 56, ಎರಡನೇ ಸಂಖ್ಯೆ 7236 ಗುಣಿಸು 65. ಅವನು 56ರಿಂದ ಗುಣಿಸುವ ಬದಲಾಗಿ 65ರಿಂದ ಗುಣಿಸಿದ್ದಾನೆ. ಈಗ ನಾವು ಎರಡು ಸಂಖ್ಯೆಯನ್ನು ಗುಣಿಸೋಣ. ಮೊದಲನೆಯ ಸಂಖ್ಯೆ 6 ಗುಣಿಸು 6 36, 6 ಗುಣಿಸು 3 18 ಪ್ಲಸ್ 3 21, 6 ಗುಣಿಸು 2 12 ಪ್ಲಸ್ 2 14, 6 ಗುಣಿಸು 7 42, 1 43 ಪ್ಲಸ್ 5 ಗುಣಿಸು 6 30, 5 ಗುಣಿಸು 3 15 ಪ್ಲಸ್ 3 18, 5 ಗುಣಿಸು 2 10 ಪ್ಲಸ್ 1 11, 5 ಗುಣಿಸು 7 35 ಪ್ಲಸ್ 1 36, 6 1 8 ಪ್ಲಸ್ 4 12, 3 ಪ್ಲಸ್ 2 5, 6 4 10, 3 ಪ್ಲಸ್ 1 4, 4,05,216. ಈಗ ಎರಡನೇ ಪ್ರಶ್ನೆ ಗುಣಿಸೋಣ. ಈಗ ನಾವು ಈಸಿ ಮೆಥಡ್ ಅಂದರೆ 5ರಿಂದ ಬಂದಂತಹ ಸಂಖ್ಯೆ ಮತ್ತು 6ರಿಂದ ಬಂದಂತಹ ಸಂಖ್ಯೆಯನ್ನು ನಾವು ಡೈರೆಕ್ಟಾಗಿ ಇಡಬಹುದು. 5ರಿಂದ ಗುಣಿಸಿದಾಗ ಬಂದಂತಹ ಸಂಖ್ಯೆ 36,180, 6ರಿಂದ ಗುಣಿಸಿದಾಗ ಬಂದ ಸಂಖ್ಯೆ 43,416. ಈಗ 5ರಿಂದ ಗುಣಿಸಿದಾಗ ಬಂದ ಸಂಖ್ಯೆ ಇದು 36,180 ಪ್ಲಸ್ 6ರಿಂದ ಗುಣಿಸಿದಾಗ ಬಂದ ಸಂಖ್ಯೆ ಇದು 43,416. 0 6 8 14, 3 6 4 10, 3 ಪ್ಲಸ್ 3 6 1 7, 4, 4,70,340. ಈಗ ನಾವು ಈ ಸಂಖ್ಯೆಗಿಂತ ಈ ಸಂಖ್ಯೆ ಎಷ್ಟು ಹೆಚ್ಚಾಗಿದೆ ಎಂದು ಕಂಡುಹಿಡಿಯೋಣ. 4,70,340 ಮೈನಸ್ 4,05,216 ಕಳೆದಾಗ 65,124. ಇದು ಅವನು ಪಡೆದ ಉತ್ತರಕ್ಕಿಂತ ಹೆಚ್ಚಾದ ಸಂಖ್ಯೆ. 9. ಒಂದು ಅಂಗಿಯನ್ನು ಹೊಲೆಯುವುದಕ್ಕೆ 2 ಮೀಟರ್ 15 ಸೆಂಟಿಮೀಟರ್ ಬಟ್ಟೆಯು ಬೇಕಾಗುತ್ತದೆ. 40 ಮೀಟರ್ ಬಟ್ಟೆಯಿಂದ ಎಷ್ಟು ಅಂಗಿಗಳನ್ನು ಹೊಲೆಯಲು ಸಾಧ್ಯವಾಗುತ್ತದೆ ಮತ್ತು ಎಷ್ಟು ಬಟ್ಟೆಯು ಉಳಿಯುತ್ತದೆ? ಇಲ್ಲಿ ಒಂದು ಅಂಗಿಯನ್ನು ಹೊಲೆಯುವುದಕ್ಕೆ 2 ಮೀಟರ್ 15 ಸೆಂಟಿಮೀಟರ್ ಬಟ್ಟೆ ಬೇಕು. ಅದೇ ರೀತಿ 40 ಮೀಟರ್ ಬಟ್ಟೆಯಿಂದ ಎಷ್ಟು ಅಂಗಿಗಳನ್ನು ಹೊಲೆಯಬಹುದು ಅಂತ ಹೇಳಿ ನಾವು ಕಂಡುಹಿಡಿಯಬೇಕು. ಇಲ್ಲಿ 2 metre 15 centimetre, 1 metre equals to 100 centimetre. ಇಲ್ಲಿ 2 ಮೀಟರ್ ಎಂದರೆ 2 ಮೀಟರ್ ಈಕ್ವಲ್ಸ್ ಟು 200 ಸೆಂಟಿಮೀಟರ್ ಆಯಿತು. ಇಲ್ಲಿ 40 ಮೀಟರ್ ಎಂದರೆ 40ನ್ನು ನಾವು 100ರಿಂದ ಗುಣಿಸಬೇಕು. ಲೆಕ್ಕ ಮಾಡೋಣ. ಒಂದು ಅಂಗಿ ಹೊಲಿಯಲು ಬೇಕಾಗುವ ಬಟ್ಟೆ 2 ಮೀಟರ್ 15 ಸೆಂಟಿಮೀಟರ್. ಇಲ್ಲಿ ನಾವು ಈ ಸಂಖ್ಯೆಯನ್ನು ಸೆಂಟಿಮೀಟರಿಗೆ ಪರಿವರ್ತಿಸೋಣ. 2 ಮೀಟರ್ 15 ಸೆಂಟಿಮೀಟರ್. ಇಲ್ಲಿ ಮೀಟರ್ನಲ್ಲಿರುವಂತಹ ಸಂಖ್ಯೆಯನ್ನು ಸೆಂಟಿಮೀಟರಿಗೆ ಬದಲಾವಣೆ ಮಾಡಿದಾಗ 2 ಮೀಟರ್ ಈಕ್ವಲ್ಸ್ ಟು 2 ಇಂಟು 100. ಇಲ್ಲಿ 2 ಇಂಟು 100 ಎಂದರೆ 200. 200 ಪ್ಲಸ್ 15 ಈಕ್ವಲ್ಸ್ ಟು 215 ಸೆಂಟಿಮೀಟರ್. ಒಟ್ಟು ಇರುವ ಬಟ್ಟೆ 40 ಮೀಟರನ್ನು ಸೆಂಟಿಮೀಟರಿಗೆ ಪರಿವರ್ತಿಸಿದಾಗ 40 ಗುಣಿಸು 100 4000 ಸೆಂಟಿಮೀಟರ್.
ಆದ್ದರಿಂದ ಈಗ ಎಷ್ಟು ಅಂಗಿಯನ್ನು ಹೊಲಿಯಬಹುದು ಎಂದು ಕಂಡುಹಿಡಿಯೋಣ. 215 ಭಾಗಿಸು 4000, 215 ಗುಣಿಸು 1 215. ಪಕ್ಕದಿಂದ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. 10, 10ರಲ್ಲಿ 5 ಕಳೆದಾಗ 5, 9ರಲ್ಲಿ 1 ಕಳೆದಾಗ 8, 3 ಮೈನಸ್ 2 1, 0. 215 ಇಂಟು 8, 215 ಇಂಟು 8 1720. ಈ ಸಂಖ್ಯೆಯನ್ನು ಕಳೆದಾಗ 130 ಸೆಂಟಿಮೀಟರ್ ಉಳಿಯಿತು. ಆದ್ದರಿಂದ ಇಲ್ಲಿ ಭಾಗಲಬ್ಧ 18, ಶೇಷ 130. ಅಂದರೆ ನಾವು 2 ಮೀಟರ್ 15 ಸೆಂಟಿಮೀಟರ್ ಬಟ್ಟೆಯಿಂದ 18 ಅಂಗಿಗಳನ್ನು ಹೊಲಿಯಬಹುದು. ಮತ್ತು ಉಳಿದಂತಹ ಬಟ್ಟೆ 130 ಸೆಂಟಿಮೀಟರ್, ಅಂದರೆ 1 ಮೀಟರ್ 30 ಸೆಂಟಿಮೀಟರ್. ಆದ್ದರಿಂದ 18 ಅಂಗಿಗಳನ್ನು ಹೊಲೆಯಬಹುದು. ಉಳಿದ ಬಟ್ಟೆ 130 ಸೆಂಟಿಮೀಟರ್, ಅಂದರೆ 1 ಮೀಟರ್ 30 ಸೆಂಟಿಮೀಟರ್. ಪ್ರಶ್ನೆ ನಂಬರ್ 10. ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 4 ಕೆಜಿ 500 ಗ್ರಾಂ ತೂಕದ ಔಷಧಿಗಳನ್ನು ಇಡಲಾಗಿದೆ. 800 ಕೆಜಿಗಿಂತ ಹೆಚ್ಚಿನ ಭಾರವನ್ನು ಹೊರಲಾಗದ ಒಂದು ವ್ಯಾನ್ನಲ್ಲಿ ಅಂತಹ ಎಷ್ಟು ಪೆಟ್ಟಿಗೆಗಳನ್ನು ಹೇರಬಹುದು? ಇಲ್ಲಿ ಒಂದು ಪೆಟ್ಟಿಗೆಯಲ್ಲಿ 4 ಕೆಜಿ 500 ಗ್ರಾಂ ಇರುವಂತಹ ಔಷಧಿಗಳನ್ನು ಇಡಿಸಿದ್ದಾರೆ. ಆ ವ್ಯಾನ್ನಲ್ಲಿ ಒಟ್ಟು ಹೇರಬಹುದಾದಂತಹ ತೂಕ 800 ಕೆಜಿ. ಈಗ ನಾವು 4 ಕೆಜಿ 500 ಗ್ರಾಮನ್ನು 800 ಕೆಜಿಗೆ ಭಾಗಿಸೋಣ. ಪ್ರತಿಯೊಂದು ಪೆಟ್ಟಿಗೆಯ ತೂಕ 4 ಕೆಜಿ 500 ಗ್ರಾಂ. ವ್ಯಾನ್ಗೆ ಹೇರಬಹುದಾದ ತೂಕ 800 ಕೆಜಿ. ಈಗ ಕೆಜಿಯನ್ನು ಗ್ರಾಮ್ಗೆ ಪರಿವರ್ತನೆ ಮಾಡಿದಾಗ 4 ಕೆಜಿ equals to 4 into 1 kg equals to 1000 gram. 4 into 1000 equals to 4000 gram. ಇಲ್ಲಿ 4 kg 500 gram equals to 4000 plus 500 equals to 4500 gram. ಇದು ಒಂದು ಪೆಟ್ಟಿಗೆಯಲ್ಲಿರುವಂತಹ ತೂಕ. 800 kg equals to 800 into 1000. ಕೆಜಿಯನ್ನು ಸಾವಿರಕ್ಕೆ ಪರಿವರ್ತನೆ ಮಾಡಿದಾಗ 8 ಗುಣಿಸು 1 8, ಇಲ್ಲಿರುವಂತಹ ಸೊನ್ನೆಯನ್ನು ಲೆಕ್ಕ ಮಾಡಿ ಇಟ್ಟರೆ ಆಯಿತು. 1 2 3 4 5, 8 ಲಕ್ಷ ಗ್ರಾಂ. 4500 ಭಾಗಿಸು 8 ಲಕ್ಷ. 4500 ಗುಣಿಸು 1 4500. 4500 ಗುಣಿಸು 7 31,500. ಕಳೆದಾಗ 4500 ಗುಣಿಸು 7 35,000. ಆದ್ದರಿಂದ ಹೇರಬಹುದಾದ ಪೆಟ್ಟಿಗೆಗಳ ಸಂಖ್ಯೆ 177. ಪ್ರಶ್ನೆ ನಂಬರ್ 11. ಒಬ್ಬಳು ವಿದ್ಯಾರ್ಥಿಯ ಶಾಲೆ ಮತ್ತು ಅವಳ ಮನೆಯ ನಡುವಿನ ದೂರವು 1 ಕಿಲೋಮೀಟರ್ 875 ಮೀಟರ್ ಇದೆ. ಪ್ರತಿದಿನ ಅವಳು ಕಾಲ್ನಡಿಗೆಯಿಂದಲೇ ಹೋಗಿ ಬರುತ್ತಾಳೆ. 6 ದಿನಗಳಲ್ಲಿ ಅವಳು ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ. ಒಬ್ಬಳು ವಿದ್ಯಾರ್ಥಿಯ ಶಾಲೆ ಮತ್ತು ಅವಳ ಮನೆಯ ನಡುವಿನ ಅಂತರ 1 ಕಿಲೋಮೀಟರ್ 875 ಮೀಟರ್. ಅವಳು ಪ್ರತಿನಿತ್ಯ ಕಾಲ್ನಡಿಗೆಯಲ್ಲಿ ಹೋಗಿ ಬಂದರೆ 6 ದಿನದಲ್ಲಿ ಅವಳು ಕ್ರಮಿಸಿದ ಒಟ್ಟು ದೂರವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ 1 ಕಿಲೋಮೀಟರ್ 875 ಮೀಟರ್ ಎಂದರೆ ಹೋಗಿ ಬರುವ ದೂರ ಕಂಡುಹಿಡಿಯುವಾಗ ನಾವು ಈ ಸಂಖ್ಯೆಯನ್ನು ದ್ವಿಗುಣಗೊಳಿಸಬೇಕು. ದ್ವಿಗುಣಗೊಳಿಸಿ 6 ದಿನದಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಬೇಕು. ವಿದ್ಯಾರ್ಥಿಯ ಶಾಲೆ ಮತ್ತು ಮನೆಯ ನಡುವಿನ ದೂರ.
1 kilometre 875 metre. ಪ್ರತಿದಿನ ಅವಳು ಕಾಲ್ನಡಿಗೆಯಿಂದ ಹೋಗಿ ಬಂದಾಗ ಎಂದರೆ 1 ಕಿಲೋಮೀಟರ್ 875 ಗುಣಿಸು 2 3750 ಮೀಟರ್. 6 ದಿನದಲ್ಲಿ ನಡೆದ ಒಟ್ಟು ದೂರ. ಈ ಸಂಖ್ಯೆಯನ್ನು 6ರಿಂದ ಗುಣಿಸೋಣ. 3750 ಗುಣಿಸು 6 22 ಕಿಲೋಮೀಟರ್ 500 ಮೀಟರ್. ಪ್ರಶ್ನೆ ನಂಬರ್ 12. ಒಂದು ಪಾತ್ರೆಯು 4 ಲೀಟರ್ ಮತ್ತು 500 ml ಮೊಸರನ್ನು ಹೊಂದಿದೆ. 25 ml ಗಾತ್ರವಿರುವ ಎಷ್ಟು ಲೋಟಗಳಲ್ಲಿ ಅದನ್ನು ತುಂಬಲು ಸಾಧ್ಯವಿದೆ? ಪಾತ್ರೆಯಲ್ಲಿರುವ ಮೊಸರಿನ ಪ್ರಮಾಣ 4 ಲೀಟರ್ 500 ml. 25 ml ಗಾತ್ರವಿರುವ ಎಷ್ಟು ಲೋಟಗಳಲ್ಲಿ ಅದನ್ನು ತುಂಬಲು ಸಾಧ್ಯವಿದೆ ಎಂದಾಗ ನಾವು 25 ml ಅನ್ನು 4 ಲೀಟರ್ 500 mlನಲ್ಲಿ ಭಾಗಿಸೋಣ. ಪಾತ್ರೆಯಲ್ಲಿರುವ ಮೊಸರಿನ ಪ್ರಮಾಣ 4 ಲೀಟರ್ 500 ಮಿಲಿ ಲೀಟರ್. ಮಿಲಿ ಲೀಟರ್ಗೆ ಪರಿವರ್ತನೆ ಮಾಡಿದಾಗ 4 ಲೀಟರ್ ಈಕ್ವಲ್ಸ್ ಟು 4 into 1 litre equals to 1000 millilitre. ಆದ್ದರಿಂದ 4ನ್ನು 1000ದಿಂದ ಗುಣಿಸೋಣ, 4000 ಮಿಲಿ ಲೀಟರ್. ಈಗ 4 litre 500 milli litre equals to 4000 plus 500 equals to 4500 milli litre. ಇದು ಪಾತ್ರೆಯಲ್ಲಿರುವ ಮೊಸರಿನ ಪ್ರಮಾಣ ಮಿಲಿ ಲೀಟರ್ನಲ್ಲಿ. 25 mlನಿಂದ 4500 ml ಅನ್ನು ಭಾಗಿಸೋಣ. 25 ಗುಣಿಸು 1 25, ಐದರಲ್ಲಿ ಐದನ್ನು ಕಳೆದಾಗ 0, ನಾಲ್ಕರಲ್ಲಿ ಎರಡನ್ನು ಕಳೆದಾಗ 2. 25 ಗುಣಿಸು 8 ಈಕ್ವಲ್ಸ್ ಟು 200. ಆದ್ದರಿಂದ ಭಾಗಲಬ್ಧ 180, 180 ಲೋಟಗಳಲ್ಲಿ ತುಂಬಬಹುದು.
ಈ ವಿಡಿಯೋದಲ್ಲಿ ನಾವು 6ನೇ ಲೆಕ್ಕದಿಂದ 12ನೇ ಲೆಕ್ಕದವರೆಗೆ, ಅಂದರೆ ಅಭ್ಯಾಸ 1.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ 1.3ರ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.